ಪ ಪ ಪ ಪದ ಪ ಪದ ಪ ಪ ದ ನಿ ಸಾ ನಿ ರೆ the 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 ನಿ the the ನಿ the the ನಿ ಸಾ ಗ ರೆ ಸಾ ಸ.
ಇಂದಿನ ಈ ಎಲ್ಲ ಕಾರ್ಯಕ್ರಮದ ಪ್ರಾಯೋಜಕರು
Motilal Oswal Financial Services Limited. ಇಲ್ಲಿ ಮ್ಯೂಚುವಲ್ ಫಂಡ್ ಅಂಡ್ ಈಕ್ವಿಟಿ ಮೂಲಕ ಹೂಡಿಕೆ ಮಾಡಬಹುದು.
ಇಲ್ಲಿ ಹಣ ಹೂಡಿಕೆ ಮಾಡಿ ನಿಮ್ಮ ಮೊತ್ತವನ್ನ ದ್ವಿಗುಣಗೊಳಿಸಿ. Shri Guru Raghavendra silver palace police ಠಾಣೆ ಮುಂಭಾಗ, Sullia. ಶ್ರೀ ಕೃಷ್ಣಾರ್ಪಣ ಫೌಂಡೇಶನ್ ಅವರ ಪಾರಂಪರಿಕ ವೈದ್ಯ ಪದ್ಧತಿ, ಜಟ್ಟಿಪಳ್ಳ ರಸ್ತೆ, Sullia. ಸೃಷ್ಟಿ ಫ್ಯಾನ್ಸಿ Sullia ಹಬ್ಬಗಳ ಪ್ರಯುಕ್ತ ಗ್ರೇಟ್ ಸೇಲ್, ಬಂಪರ್ ಬಹುಮಾನವಾಗಿ 80,000 ಮೌಲ್ಯದ ಸ್ಕೂಟಿ ಗೆಲ್ಲೆ. ಶ್ರೇಯಸ್ ಕಾಂಪ್ಲೆಕ್ಸ್, Sullia. Shri Guru Raghavendra jewellers, Sullia ಮೊದಲ ಚಿನ್ನದಂಗಡಿ ಎಂಬ ಹೆಮ್ಮೆಯ ಸಂಸ್ಥೆ, ಪೊಲೀಸ್ ಠಾಣೆಯ ಮುಂಭಾಗ, Sullia.
ಲೆಟ್ಯೂಸ್ ಕೆಫೆ ಹಾಗೂ ಇವರ ಸಹ ಸಂಸ್ಥೆ ಲಜೀಸ್ ಪಿಜ್ಜಾ ಮತ್ತು ಕ್ಯೂ ಕ್ಲಬ್ Sullia. ಒಂದೇ ಕಡೆ ನಿಮ್ಮ ನೆಚ್ಚಿನ ತಿಂಡಿ ಹಾಗೂ ಆಟಗಳು.
ಸಮರಸ ಭಾವನ ಭಾರತ ಸಾಮ್ರಾಜ್ಯ ಸ್ವೀಕೃತ ತನಯವರೇಜ್ಯ. ಜಯ ಹೇ ಜಯ ಹೇ ಜಯ ಹೇ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ನದ ನದಿಗಳ ಗಿರಿವನಗಳ ತಾಯೆ ಭರತ ಮಾತೆ, ಓಂಕಾರದ ಝೇಂಕಾರದ ಓಂಕಾರದ ಝೇಂಕಾರದ ನಿನಗಿದು ಶುಭ ಗೀತೆ, ನಿನಗಿದು ಶುಭ ಗೀತೆ. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು.
ವೀಕ್ಷಕರೇ ನಮಸ್ತೆ. ನಾಡಿನ ಎಲ್ಲ ಜನತೆಗೆ, ನಮ್ಮ ವೀಕ್ಷಕರಿಗೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಸ್ವಾತಂತ್ರ್ಯೋತ್ಸವದ ಸುಂದರ ಕ್ಷಣಗಳು ನಾವೆಲ್ಲ ಅನೇಕ ಆಚರಣೆಗಳ ಮೂಲಕ ಸಂಭ್ರಮಿಸುವಂಥದ್ದು.
suddi ಸಮೂಹ ಸಂಸ್ಥೆ ಮತ್ತು ಡಾಕ್ಟರ್ ಲೀಲಾಧರ್ DV ಅವರ ಶರಾ ಪ್ರಕಾಶನದ ವತಿಯಿಂದ ಈ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ದೇಶಭಕ್ತಿ ಗೀತೆಯ ಗುಂಪು ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ವಿವಿಧ ವಿಭಾಗಗಳಲ್ಲಿ ಅನೇಕ ಸ್ಪರ್ಧಿಗಳು ಇದಕ್ಕೆ ಭಾಗವಹಿಸಿದರು. ಇದರಲ್ಲಿ ಅಂತಿಮ ಸುತ್ತಿಗೆ ಬಂದಿರುವಂಥ ಎಲ್ಲ ಸಮೂಹ ಗೀತೆಗಳನ್ನು ನಾವು ನಮ್ಮ ವೀಕ್ಷಕರಿಗಾಗಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಪ್ರಿಯ ವೀಕ್ಷಕರೇ, ದೇಶಭಕ್ತಿ ಗೀತೆ ಅಂದರೆ ಅದು ನಮ್ಮ ದೇಶದ ಬಗೆಗಿನ, ರಾಷ್ಟ್ರದ ಬಗೆಗಿನ ಭಾವನೆಗಳನ್ನು ಉದ್ದೀಪಿಸುವಂಥದ್ದು. ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟವನ್ನು ಸ್ಮರಿಸ್ತಾ ನಮ್ಮ ದೇಶದ ಏಕತೆ, ಸಮಗ್ರತೆ ಹೀಗೆ ಇರಲಿ ಎನ್ನುವ ಪ್ರತಿಜ್ಞೆಯನ್ನು ಕೈಗೊಳ್ಳುವುದರ ಜೊತೆಗೆ ಈ ಸುಂದರ ಗೀತೆಗಳು ನಮ್ಮಲ್ಲಿ ಒಂದು ಮಧುರವಾದ ಅನುಭೂತಿಯನ್ನು ಕೂಡ ಸೃಷ್ಟಿ ಮಾಡ್ತವೆ. ಅಂಥ ಗೀತೆಗಳಿಗೆ ನಾವು ನೀವು ಕಿವಿಯಾಗೋಣ ಬನ್ನಿ. ದೇಶಭಕ್ತಿಗೆ ಭಾಷೆಗಳ ಹಂಗಿಲ್ಲ, ಸಂಸ್ಕೃತಿಯ ಹಂಗಿಲ್ಲ, ಎಲ್ಲ ಎಲ್ಲಗಳನ್ನು ಮೀರಿ ನಮ್ಮಲ್ಲಿ ನಮ್ಮ ಭಾವದ ಅಂತರ್ಗತವಾಗಿರುವಂಥ ಭಾವವನ್ನು, ದೇಶದ ಬಗೆಗಿನ ಗೌರವವನ್ನು ಉದ್ದೀಪಿಸುವಂಥ ಇಂಥ ದೇಶಭಕ್ತಿ ಗೀತೆಗಳು ಕೇಳಲು ಬಲು ಸೊಗಸು, ಬಲು ಸುಂದರ. ಅಂಥ ಸಮರಸ ಭಾವದ ಒಂದು ಗೀತೆಯನ್ನು ಸುಳ್ಯದ ರೋಟರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ಕಂಠದಲ್ಲಿ ಕೇಳೋಣ ಬನ್ನಿ.
ಸಾ ನಿ ಪ ಗ ಮ ರಿ ಸಾ ಗ ಮ ಪ ಮ ಪ ನಿ ಪ ಮ ಗ ಗ ದ ಪ ಮ ಪ ದ ಪ ಮ ಗ ಗ ರಿ ಸ ನಿ ಪ ಆ. ಸರಿ ಸ ಗರಿ ಮ ಪ ನಿ ಗ ಮ ಪ ದ ಮ ಪ ದ ನಿ ಸರಿ ಗ ಮ ಪ ಸರಿ ಗ ಮ ಪ ಸರಿ ಗ ಮ ಮ ಪ ನಿ ದ ನಿ ಪ ಮ ಗ ಮ ದ ಪ ದ ಮ ಪ ನಿ ಮ ನಿ ಪ ನಿ ಪ ದ ಸ ರಿ ಗ ಮ ಪ ದ ನಿ ಸ ಸ ಸ ಗ ಗ ಗ ಮ ಮ ಮ ಪ ಪ ಪ ಗ ಮ ನಿ ದ ಪ ನಿ ಮ ಪ ಸ ರಿ ಗ ಮ ಪ ಮ ಗ ರಿ ಮ ಪ ದ ನಿ ಸ ದ ನಿ ದ ರಿ ಗ ಮ ಪ ಮ ಪ ದ ನಿ ಪ ಮ ಗ ಮ ಗ ಪ ಮ ಪ ಮ ಗ ದ ಪ ಮ ಪ ಮ ಗ ರಿ ಸ ನಿ ದ ನಿ ದ ದ ನಿ ದ ನಿ. ಸಮರಸ ಭಾವನ ಭಾರತ ಸಾಮ್ರಾಜ್ಯ, ಸಮರಸ ಭಾವನ ಭಾರತ ಸಾಮ್ರಾಜ್ಯ, ಸ್ವೀಕೃತ ತನಯ ವರೇಜ್ಯ, ಜಯ ಹೇ ಜಯ ಹೇ ಜಯ ಹೇ. ವಿಮಲ ಸುಹೃದಯ ಜಿತ ಸ್ವತರಾಜ್ಯ, ವಿವಿಧ ಕಲಾಧರೈರತಿ ಪರಿಪೂಜ್ಯ, ಸಮರಸ ಭಾವನ ಭಾರತ ಸಾಮ್ರಾಜ್ಯ. ಸಾ ಪ ನಿ ಪ ನಿ ಪ ಪ ಮ ಗ ರಿ ರಿ ಮ ರಿ ಮ ರಿ ಮ ರಿ ಗ ಮ ಗ ಗ ಪ ಮ ಪ ಮ ಪ ಗ ಮ ಪ ದ ರಿ ರಿ ಗ ಗ ಮ ಮ ಪ ಪ ದ ನಿ ಸ ನಿ ಪ ನಿ ಪ ಮ ರಿ ಮ ಗ ಮ ಪ ದ ಪ ಮಿತ ಪರಾಕ್ರಮ ಅಗಣಿತ ಲೀಲಾ ಅಪರಿಮಿತಾನಂದ ಘನ ಮುದ ಜಾಲ ಸಾರಿ ಗ ಮ ಪ ದ ಮ ಪ ದ ರಿ ಸ ನಿ ಪ ಮಿತ ಪರಾಕ್ರಮ ಅಗಣಿತ ಲೀಲಾ ಅಪರಿಮಿತಾನಂದ ಘನ ಮುದ ಜಾಲ ಶಮಿತರಿ ಪೂರಂಬ ಶುಭ ಗುಣಶೀಲ. ಶಮಿತರಿ ಪೂರಂಬ ಶುಭ ಗುಣಶೀಲ ಶಾಂತ ಸತ್ಯಾಗ್ರಹ ವಿಲಸಿತ ಶಾಲಾ ಸಮರಸ ಭಾವನ ಭಾರತ ಸಾಮ್ರಾಜ್ಯ ಸಮರಸ ಭಾವನ ಭಾರತ ಸಾಮ್ರಾಜ್ಯ ಸ್ವೀಕೃತ ತನಯ ವರೇಜ್ಯ ಜಯ ಹೇ ಜಯ ಹೇ ಜಯ ಹೇ ಜಯ ಹೇ ಜಯ ಹೇ ಜಯ ಹೇ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ, ನಿನ್ನ ನಾಮ ನಿನಾದವಾಗಲಿ ಶಮಿಪೆನ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆ ದುರು ಬರುವ ಬಲವ ಮುರಿವೆನು ಛಲದಲ್ಲಿ, ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಗುವ ನಲಿಯುವ ನಿನ್ನ ವದನವ ನೋಡಿ ನಲಿವುದು ಎನ್ನೆದೆ, ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿವುದೆನ್ನಯ ಹೃದಯವು. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ, ಎನ್ನ ಕಣ ಕಣ ತೇದು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ. ನಿನ್ನ ತೇಜವ ಜಗವು ನೋಡಲಿ ಉರಿವೆ ದೀಪದ ತೆರದಲಿ. ಎನ್ನ ಶಕ್ತಿಯ ಘೃತವು ಸತತವು ಎರೆಯುತ್ತಿರುವೆನು ಭರದಲಿ. ಮಾತೃ ಮಂದಿರ ಬೆಳಗುತ್ತಿರಲಿ ನಾನೇ ನಂದಾದೀವಿಗೆ. ಬತ್ತಿ ತೆರದಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ. ರುದ್ರನಾಗಿ ವಿರೋಧಿ ವಿಷವನು ಭರದಿ ನಾನದ ನುಂಗುವೆ. ಜಗವ ಮೆಚ್ಚಿಸಿ ಅದರ ಹೃದಯವ ನಿನ್ನೆಡೆಗೆ ನಾ ಸೆಳೆಯುವೆ. ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ ಕೋಟಿ ಕೋಟಿ ಭಕ್ತರ. ಕೀರ್ತಿ ಶಿಖರದಿ ಮಾತೆ ಮಂಡಿಸುವ ಅರ್ಪಿಸುವೆ ನಾ ಸರ್ವವ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ, ಒಂದೇ ಆಸೆಯು ಮನದಲ್ಲಿ.
ಪ್ರಿಯ ವೀಕ್ಷಕರೇ, ದೇಶ ಗಾನ ನಮನ ಈ ವಿನೂತನ ಕಾರ್ಯಕ್ರಮದ ಒಂದು ಪುಟ್ಟ ವಿರಾಮ ಇದೆ. ವಿರಾಮದ ಬಳಿಕ ಇನ್ನಷ್ಟು ಹಾಡುಗಳಿಗೆ ನಾವು ನೀವು ಕಿವಿಯಾಗೋಣ.
ಪ ಪ ಪ ಪ ದ ಪ ಪ ದ ಪ ಪ ದ ನಿ ಸಾ ನಿ ರೆ the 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 ನಿ the the ನಿ the the ನಿ ಸಾ ಗ ರೆ ಸಾ ಸ.
Motilal Oswal Financial Services Limited ಇಲ್ಲಿ ಮ್ಯೂಚುವಲ್ ಫಂಡ್ ಅಂಡ್ ಈಕ್ವಿಟಿ ಮೂಲಕ ಹೂಡಿಕೆ ಮಾಡಬಹುದು.
38 ವರ್ಷದ ನಂಬಿಕೆಯ ಸಂಸ್ಥೆ. ಇಲ್ಲಿ ಹಣ ಹೂಡಿಕೆ ಮಾಡಿ ನಿಮ್ಮ ಮೊತ್ತವನ್ನ ದ್ವಿಗುಣಗೊಳಿಸಿ. Sullia ಬ್ರಾಂಚ್ಗೆ 5ನೇ ವರ್ಷದ ಸಂಭ್ರಮ. 700 ಪ್ರೀತಿಯ ಗ್ರಾಹಕರು. 20 crore assets under management, well knowledge financial advisor, create well portfolio to clients. We serve 24x7 any query related to stock market and mutual fund. Our services: equity, mutual funds, PMS, commodities, private equity, bonds. Think equity, think Motilal Oswal. Solid advice and solid research. Investment in security market are subject to market risk and read carefully scheme related document before you invest. Please visit first floor, KP Shenoy Complex, opposite Taluka Office, Kurunjibagh. Mobile number 8277407782, 8976853095.
Shri Guru Raghavendra silver palace. ಇಲ್ಲಿ ಎಲ್ಲ ರೀತಿಯ ಬೆಳ್ಳಿಯ ಆಭರಣಗಳು, ಉಡುಗೊರೆಗಳು ಹಾಗೂ ಚಿನ್ನದ ಆಭರಣಗಳು ಲಭ್ಯವಿದ್ದು, ಭೇಟಿ ಕೊಡಿ ಪೊಲೀಸ್ ಠಾಣೆಯ ಮುಂಭಾಗ, ಶ್ರೀ ಗುರು ರಾಘವೇಂದ್ರ ಜುವೆಲರಿಯ ಹಿಂಭಾಗ, Sullia. 9483104258. Shri Krishnarpana foundation ಅವರ ಪಾರಂಪರಿಕ ವೈದ್ಯ ಪದ್ಧತಿ. ಇಲ್ಲಿ ಕಲರ್ ಥೆರಪಿ, ನಾಡಿ ಸ್ವರ ಪರೀಕ್ಷೆ, ಮುದ್ರಾ ಥೆರಪಿ, ಯೋಗ, ಸಂಮೋಹನ ಥೆರಪಿ ಸೇರಿದಂತೆ ನಿಮ್ಮ ಆರೋಗ್ಯದ ಎಲ್ಲ ಸಮಸ್ಯೆಗೆ ಇಲ್ಲಿದೆ ಪರಿಹಾರ. 8762205751. ಸುಳ್ಯದ ಸೃಷ್ಟಿ ಫ್ಯಾನ್ಸಿಯಲ್ಲಿ ಗ್ರೇಟ್ ಫೆಸ್ಟಿವಲ್ ಸೇಲ್. ಪ್ರತಿ ತಿಂಗಳು ಗೆಲ್ಲಿರಿ ಬಹುಮಾನ. Smart phone, laptop, smart TV, AC, smart speaker ಖರೀದಿ ಮಾಡಿದ್ದಲ್ಲಿ ನಿಮಗೆ ಸಿಗಲಿದೆ ಬಂಪರ್ ಬಹುಮಾನವಾಗಿ 80,000 ಮೌಲ್ಯದ ಸ್ಕೂಟಿ ಹಾಗೂ ಅತ್ಯಾಕರ್ಷಕ ಕೊಡುಗೆಗಳು. ಹಾಗೂ ಲ್ಯಾಪ್ಟಾಪ್ ಖರೀದಿ ಮಾಡಿದ್ದಲ್ಲಿ ಮೌಸ್, ಕೀಬೋರ್ಡ್, ಬ್ಯಾಗ್ ಉಚಿತವಾಗಿ ನಿಮ್ಮದಾಗುತ್ತೆ. ಇದರೊಂದಿಗೆ ಇಲ್ಲಿ ಖರೀದಿಸುವ ಪ್ರತಿ ವಸ್ತುಗಳಿಗೆ ಈಸಿ EMI, exchange offer ಕೂಡ ನೀಡಲಾಗುತ್ತೆ. ಬನ್ನಿ, ಈ ಸಲದ ಹಬ್ಬವನ್ನ ಇಲ್ಲಿ ಆಚರಿಸಿ ಬಹುಮಾನವನ್ನ ಗೆಲ್ಲಿ. ಶ್ರೇಯಸ್ ಕಾಂಪ್ಲೆಕ್ಸ್, ಮುಖ್ಯ ರಸ್ತೆ, Sullia. Shri Guru Raghavendra jewellers Sullia, ಸುಳ್ಯದ ಮೊದಲ ಚಿನ್ನದಂಗಡಿ ಎಂಬ ಹೆಮ್ಮೆಯ ಸಂಸ್ಥೆ. ಇಲ್ಲಿ ವಿನೂತನ ಡಿಸೈನ್ನ ಚಿನ್ನಾಭರಣಗಳು ಲಭ್ಯವಿದ್ದು, ತಿಂಗಳ ಸ್ಕೀಮ್ ಯೋಜನೆ ಕೂಡ ಲಭ್ಯ. ಶಕುಂತಲಾ ಸಂಕೀರ್ಣ, ಪೊಲೀಸ್ ಸ್ಟೇಷನ್ ಎದುರು, Sullia. 7760290897.
Lettuce cafe, KSRTC bus stand ಹಿಂಭಾಗ, Sullia ಸೆಂಟರ್ ಹಾಗೂ ಇವರ ಸಹ ಸಂಸ್ಥೆ ಲಜೀಸ್ ಪಿಜ್ಜಾ ಹಾಗೂ ಕ್ಯೂ ಕ್ಲಬ್. ನಿಮ್ಮಿಷ್ಟದ ಜ್ಯೂಸ್, ತಿಂಡಿ, ಚೈನೀಸ್ ಫುಡ್ನೊಂದಿಗೆ ಮನಸ್ಸಿಗೆ ರಿಲ್ಯಾಕ್ಸ್ ಕೊಡುವ ಆಟಗಳು. ಫ್ರೀ ಮಾಡಿಕೊಂಡು ಒಂದ್ಸಲ ಭೇಟಿ ಕೊಡಿ. Kurunjibagh, Sullia, 7204081670.
ಪ ಪ ಪ ಪದ ಪ ಪದ ಪ ಪದ ನಿ ಸಾ ನಿ ರೆ the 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 ನಿ the the ನಿ the the ನಿ ಸಾ ಗ ರೆ ಸಾ ಸ.
ವಿರಾಮದ ಬಳಿಕ ಮತ್ತೆ ದೇಶ ಗಾನ ನಮನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. Sullia ತಾಲೂಕಿನ ಅನೇಕ ವಿದ್ಯಾರ್ಥಿಗಳು, ಪ್ರತಿಭಾನ್ವಿತರು ತಮ್ಮ ದೇಶಭಕ್ತಿ ಗೀತೆಯ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸೊಬಗನ್ನು, ಸೊಗಸನ್ನು ತರ್ತಾ ಇದ್ದಾರೆ. ಕಾರ್ಯಕ್ರಮ ಮುಂದುವರಿತಾ ಇದೆ. ಮುಷ್ಟಿ ಅಂತಂದರೆ ನಮ್ಮ ಐದು ಬೆರಳುಗಳು ಸೇರಿ ಇರುವಂಥ ಮುಷ್ಟಿ. ನಮ್ಮ ದೇಶದ ಬಗೆಗಿನ ಇದು ವ್ಯಾಖ್ಯಾನ ಅಂತಂದರೆ ಬೇರೆ ಬೇರೆ ವಿವಿಧತೆಗಳಲ್ಲಿ ಏಕತೆಯನ್ನು, ಆ ಮೂಲಕ ಒಂದು ಗುಂಪಿರ್ಬೋದು, ಶಕ್ತಿ ಇರ್ಬೋದು, ಅದೆಲ್ಲವನ್ನು ಈ ಎಲ್ಲ ಏಕತೆ ಸಮಗ್ರತೆಗಳ ಮೂಲಕ ಕಟ್ಟಿಕೊಡುವಂಥ ಒಂದು ವ್ಯವಸ್ಥೆ. ಅಂಥ ಒಂದು ವಿಶೇಷ ವಿನೂತನ ಹಾಡು, ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು. ಈ ಹಾಡಿಗೆ ಕಿವಿಯಾಗೋಣ. ಗುತ್ತಿಗಾರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಈ ಹಾಡನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ.
ಐದು ಬೆರಳು ಕೂಡಿ ಒಂದು ಮುಷ್ಟಿಯು,
ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ, ಹೊತ್ತಿ ಉರಿವ ಬೆಂಕಿ ಯಾರಿ ತಣ್ಣಗಾಗಲಿ, ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ. ಹೊತ್ತಿ ಉರಿವ ಬೆಂಕಿ ಯಾರಿ ತಣ್ಣಗಾಗಲಿ, ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ. ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ, ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಲಡಾಖ ಪಗಡಿಗಳಲ್ಲಿ, ಮಂತ್ರಾಲಯ ಗುಡಿಗಳಲ್ಲಿ, ಭತ್ತ ಗೋಧಿ ಬೆಳೆಯುವಲ್ಲಿ, ಪ್ರೀತಿಯ ಮೈ ತೊಳೆಯುವಲ್ಲಿ. ಲಡಾಖ ಪಗಡಿಗಳಲ್ಲಿ, ಮಂತ್ರಾಲಯ ಗುಡಿಗಳಲ್ಲಿ, ಭತ್ತ ಗೋಧಿ ಬೆಳೆಯುವಲ್ಲಿ, ಪ್ರೀತಿಯ ಮೈ ತೊಳೆಯುವಲ್ಲಿ, ದುಡಿವ ಹಿಂದೂ ಮುಸಲ್ಮಾನರೊಂದುಗೂಡಲಿ, ಆರದಿರಲಿ ಪ್ರೀತಿ ದೀಪ ಕಣ್ಣಗೂಡಲಿ. ದುಡಿವ ಹಿಂದೂ ಮುಸಲ್ಮಾನರೊಂದುಗೂಡಲಿ, ಆರದಿರಲಿ ಪ್ರೀತಿ ದೀಪ ಕಣ್ಣಗೂಡಲಿ. ಎದೆಯ ಕೊಳಗಳನ್ನು ವರ್ಷಧಾರೆ ತೊಳೆಯಲಿ, ಎದೆಯ ಕೊಳಗಳನ್ನು ವರ್ಷಧಾರೆ ತೊಳೆಯಲಿ. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೂಡಲಿ ಮೂಡಲಿ ಸುಪ್ರಭಾತವು, ಮೂಡಲಿ ಮೂಡಲಿ ಸುಪ್ರಭಾತವು.
ಪ್ರಿಯ ವೀಕ್ಷಕರೇ, ನಿನ್ನೆಯ ಬಗೆಗಿನ ನೆನಪುಗಳ ಕದ ತಟ್ಟುತ್ತಾ, ನಾಳೆಯ ಬಗೆಗಿನ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳುತ್ತಾ ನಾವೆಲ್ಲ ನಮ್ಮ ದೇಶಭಕ್ತಿಯನ್ನು ಪ್ರಕಟಪಡಿಸಬೇಕಾಗಿದೆ, ಆ ಕಡೆಗೆ ಹೆಜ್ಜೆಯನ್ನು ಇಡಬೇಕಾಗಿದೆ. ನಿಂತಿಕಲ್ಲಿನ KS Gowda ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ತಂಡದ ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದು ಜೀವದಾರತಿ ಎನ್ನುವಂಥ ಒಂದು ಮಧುರವಾದ ದೇಶಭಕ್ತಿ ಗೀತೆಯೊಂದಿಗೆ ಈ ಕಾರ್ಯಕ್ರಮ ಮುಂದುವರಿಯುತ್ತದೆ.
ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಹಾ ಹಾ ಹಾ. ನೂರು ನುಡಿಗಳಿಂದ ಕಂದರನ್ನು ಕರೆವವಾಗಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ನೂರು ನುಡಿಗಳಿಂದ ಕಂದರನ್ನು ಕರೆವವಾಗಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ಕೈಯ ಹಿಡಿದು ಅಡಿಯ ನಿಡಿಸಿ ಮುನ್ನಡೆಸುವ ಧಾರಿಣಿ, ಹಾ ಕೈಯ ಹಿಡಿದು ಅಡಿಯ ನಿಡಿಸಿ ಮುನ್ನಡೆಸುವ ಧಾರಿಣಿ, ತೊದಲ ನುಡಿಸಿ ಕೇಳಿ ಹರ್ಷ ತಾಳಿ ನಲಿವ ತಾರಿಣಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಹಾ ಹಾ ಹಾ. ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ. ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ. ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತಾ, ಹಾ ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತಾ, ಮನೆಯಲ್ಲಿ ನಮ್ಮ ತಾಯಿ ನಮ್ಮನೆಲ್ಲ ಒಲಿಸುತ್ತಾ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಹಾ ಹಾ ಹಲವು ತಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಒಂದು ವರ್ಷ ಗೀತೆ ಹಾಡಿದ, ಹಲವು ತಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಒಂದು ವರ್ಷ ಗೀತೆ ಹಾಡಿದವಳೆ. ತೆಕ್ಕೆ ಬಿಗಿದು ತಾಯೇ ಇಂದು ನಮ್ಮನೊಂದು ಗೂಡಿಸೆ, ತೆಕ್ಕೆ ಬಿಗಿದು ತಾಯೇ ಇಂದು ನಮ್ಮನೊಂದು ಗೂಡಿಸೆ, ಹಲವಿದ್ದರು ಒಲವೊಂದೇ ಎಂಬ ತತ್ವ ಮೂಡಿಸೆ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಹಾ ಹಾ ಹಾ.
ದೇಶಭಕ್ತಿಯ ವಿಚಾರ ಬಂತಂದರೆ ನಮ್ಮೆಲ್ಲ ಭಾವ ಸ್ಪರ್ಶಗಳು ಮಿಳಿತಗೊಂಡು ನಮ್ಮೊಳಗೆ ಅಂತರ್ಗತವಾಗಿರುವಂಥ ದೇಶದ ಬಗೆಗಿನ ಹೆಮ್ಮೆ ಅಭಿಮಾನವನ್ನು ಪ್ರಕಟಪಡಿಸ್ತದೆ. ಅದು ಅನೇಕ ಪದಗಳಾಗಿ ಹಾಡುಗಳಾಗಿ ಪ್ರಕಟವಾಗ್ತದೆ. ಅಂಥ ಒಂದು ಹಾಡುಗಳಿಗೆ ಮತ್ತೊಮ್ಮೆ ಕಿವಿಯಾಗೋಣ. ನದ ನದಿಗಳ ಗಿರಿವನಗಳ ತಾಯೇ ಭರತ ಮಾತೆ, ಓಂಕಾರದ ಝೇಂಕಾರದ ನಿನಗಿದೋ ಶುಭಗೀತೆ ಎನ್ನುವಂಥ ಮತ್ತೊಂದು ಹಾಡು ಸುಳ್ಯದ ನೆಹರು ಸ್ಮಾರಕ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಹಾಡ್ತಾರೆ.
ನದ ನದಿಗಳ ಗಿರಿವನಗಳ ತಾಯೆ ಭರತ ಮಾತೆ, ಓಂಕಾರದ ಝೇಂಕಾರದ ಓಂಕಾರದ ಝೇಂಕಾರದ ನಿನಗಿದು ಶುಭಗೀತೆ, ನಿನಗಿದು ಶುಭಗೀತೆ. ಓ ಭರತ ಮಾತೆ, ಓ ಭರತ ಮಾತೆ, ಹಿಮ ಚುಂಬಿದ ಶಿಖರದಲ್ಲಿ ತಾಯೆ ನೀನು ನೆಲೆಸು. ಆ ಆ ಆ ಆ. ಹಿಮ ಚುಂಬಿದ ಶಿಖರದಲ್ಲಿ ತಾಯೆ ನೀನು ನೆಲೆಸು, ಬಿರುಗಾಳಿಯ ಭಿತ್ತಿಯಿಂದ ನೀ ಎಮ್ಮನು ಹರಸು. ಗಂಗೆ ಯಮುನೆ ಸಂಗಮದಲ್ಲಿ ನಿನ್ನ ವೇದ ಘೋಷ, ದೇವದಾರು ವನಗಳಲ್ಲಿ ನಿನ್ನ ಮಂದಹಾಸ, ದೇವದಾರು ವನಗಳಲ್ಲಿ ನಿನ್ನ ಮಂದಹಾಸ. ನದ ನದಿಗಳ ಗಿರಿವನಗಳ ತಾಯೆ ಭರತ ಮಾತೆ, ಓಂಕಾರದ ಝೇಂಕಾರದ ಓಂಕಾರದ ಝೇಂಕಾರದ ನಿನಗಿದು ಶುಭಗೀತೆ, ನಿನಗಿದು ಶುಭಗೀತೆ. ಓ ಭರತ ಮಾತೆ, ಓ ಭರತ ಮಾತೆ.
ವಿಂಧ್ಯಾಚಲ ಗೀತೆಗಿಲ್ಲಿ ಸಂಧ್ಯಾರುಣ ಛಾಯೆ. ಆ ಆ ಆ ಆ. ವಿಂಧ್ಯಾಚಲ ಗೀತೆಗಿಲ್ಲಿ ಸಂಧ್ಯಾರುಣ ಛಾಯೆ, ಕಾವೇರಿಯ ತೆರೆಗಳಲ್ಲಿ ಮೀನಾಕ್ಷಿಯ ಮಾಯೆ. ಪರ್ವತಗಳ ಶಿಖರದಿಂದ ಕಡಲಂಚಿನ ತನಕ, ತಾಯಿ ನಿನ್ನ ಮುಕುಟದಿಂದ ಹೊಳೆಯಲಿ ಮಣಿತನಕ, ತಾಯಿ ನಿನ್ನ ಮುಕುಟದಿಂದ ಹೊಳೆಯಲಿ ಮಣಿತನಕ. ನದ ನದಿಗಳ ಗಿರಿವನಗಳ ತಾಯಿ ಭರತ ಮಾತೆ, ಓಂಕಾರದ ಜೇಂಕಾರದ ಓಂಕಾರದ ಜೇಂಕಾರದ ನಿನಗಿದು ಶುಭಗೀತೆ, ನಿನಗಿದು ಶುಭಗೀತೆ. ಓ ಭರತ ಮಾತೆ, ಓ ಭರತ ಮಾತೆ, ಓ ಭರತ ಮಾತೆ.
ಭಾರತ ದೇಶದ ಪ್ರತಿಯೊಂದು ಸಂಗತಿಗಳು ಇವತ್ತು ಜಗತ್ತಿಗೆ ಮಾದರಿಯಾಗಿದೆ. ಎಲ್ಲ ರಂಗಗಳು, ಎಲ್ಲ ಕ್ಷೇತ್ರಗಳು ಇವತ್ತು ಇಡೀ ನಮ್ಮ ಜಗತ್ತಿಗೆ, ವಿಶ್ವಕ್ಕೆ ಮಾದರಿಯಾಗಿ ನಿಂತಿರುವುದು ಕೂಡ ಹೌದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು ಎನ್ನುವಂಥ ಒಂದು ವಿಶೇಷ ಹಾಡಿನ ಮೂಲಕ ಇಲ್ಲಿರುವ ಎಲ್ಲ ಸಂಗತಿಗಳನ್ನು ಕೊಂಡಾಡಲಾಗಿದೆ. ಈ ಹಾಡನ್ನು ಪ್ರಸ್ತುತಪಡಿಸ್ತಾರೆ ಪಂಜ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು.
ದೇಶ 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 ನನ್ನದು, ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು.
ಹರಿಹರಿಯುವ ನೀರ ಕಣ ಮೇಲ್ನಗುವ ಬಾನಂಗಣ, ಹಸಿರಾಗಿ ಮನ್ನ ಕಣ ಹಾರಾಡುವ ಹಕ್ಕಿಗಣ.
ಹರಿಹರಿಯುವ ನೀರ ಕಣ ಮೇಲಗುವ ಬಾನಂಗಣ, ಹಸಿರಾಗಿ ಮನ್ನ ಕಣ ಹಾರಾಡುವ ಹಕ್ಕಿಗಣ, ಹೊಳೆ ಹೊಳೆಯುವ ಚುಕ್ಕಿಗಣ ಎಲ್ಲ ನನ್ನದು, ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು.
ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿ ಕಾಡ ಹೊಳೆ.
ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಹ ಕಾಡ ಹೊಳೆ, ಬೆಳೆದು ನಿಂತವನ ಸಿರಿಯು ಕಂಗೊಳಿಪ ಬೃಂದಾವನ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ದೇಶ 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 ನನ್ನದು.
ದೇಶ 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 ನನ್ನದು.
ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರಾವಾಸ.
ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರಾವಾಸ. ಕಿವಿಯ ಮೊರೆತ ಮೇಘದೂತ ಕರುಳ ಕೊರೆವ ಕುರುಕ್ಷೇತ್ರ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು.
ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ.
ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ. ತಾಯ ಮಡಿಲ ಮುಗುಳು ನಗೆ ಕೋಟಿ ತುಟಿಯ ಮಂದಹಾಸ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು. ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು. ದೇಶ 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 ನನ್ನದು. ದೇಶ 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 ನನ್ನದು.
ಪ್ರಿಯ ವೀಕ್ಷಕರೇ, ದೇಶ ಗಾನ ನಮನ ಎನ್ನುವ ವಿನೂತನ ಕಾರ್ಯಕ್ರಮದ ಈ ಮಾಲಿಕೆ ಇಲ್ಲಿಗೆ ಕೊನೆಗೊಳ್ತಾ ಇದೆ. ನಿರಂತರ ಕಾರ್ಯಕ್ರಮಗಳಿಗಾಗಿ suddi ಚಾನೆಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಸ್ತೆ.
ಮಾ ಗರಿಸ ಗರಿಸ ಗಗ ಮಾ ದಮನಿ ದಮದ ನಿದ ಮಾ ಗರಿಸ ಗರಿಸ ಗಗ ಮಾ ದಮನಿ ದಮದ ನಿದ ಮಾ ಗರಿಸ ಗಗ ಮಮ್ಮ ನೀದ ನಿದ ಮಮ್ಮ ನೀದ ಗಗ ಮಾ ಗರಿಸ ಸಾ ನಿದ ಮಮ ಗರಿಸ ಮಾ ಮಾ ಗರಿಸ ಸಾ ನಿದ ಮಮ ಗರಿಸ ನೀ.